ನಮಸ್ಕಾರ ಸ್ನೇಹಿತರೆ, SNC all in one ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ತೀರಾ ಹತ್ತಿರದವರಿಂದಲೇ ಹೆಚ್ಚಿನ ಸಂದರ್ಭಗಳಲ್ಲಿ ಅಪಮಾನ, ಅಪನಿಂದನೆ, ಅಪವಾದಗಳು ಬರುವುದು. ನಾವು ಯಾರನ್ನು ಹೆಚ್ಚು ಪ್ರೀತಿಸುತ್ತೇವೆಯೋ ಅವರಿಂದಲೇ ಹೆಚ್ಚು ನೋವು ಉಂಟಾಗುತ್ತದೆ. ಯಾರನ್ನು ಹೆಚ್ಚು ನಂಬುತ್ತೇವೆಯೋ ಅವರಿಂದಲೇ ಹೆಚ್ಚು ಮೋಸ ಆಗುತ್ತದೆ. ಹೆಚ್ಚಿನ ಎಲ್ಲ ಜನರು ತಮ್ಮ ಸ್ವಾರ್ಥಕ್ಕಾಗಿಯೇ ಕೆಲಸ ಮಾಡುತ್ತಾರೆ. ಬೇರೆಯವರ ಕಣ್ಣಿಗೆ ಕಾಣದಂತೆ ಇಂತಹ ಭಾವನೆಗಳನ್ನು ಮರೆಮಾಚುತ್ತಾರೆ ಮತ್ತು ನೋಡುವವರ ಕಣ್ಣಿಗೆ ತಾವು ನಿಸ್ವಾರ್ಥಿಗಳಂತೆ ವರ್ತಿಸುತ್ತಾರೆ, ಒಳ್ಳೆಯವರಂತೆ ನಟಿಸುತ್ತಾರೆ ಅಷ್ಟೆ. ಮನದ ಮಾತು ಒಂದು ತೂಕವಾದರೆ ಮೌನದ ಮಾತು ಇನ್ನೊಂದು ತೂಕ. ಸ್ವಚ್ಛಂದ ಭಾವನೆಗಳು ಮನದ ಮಾತುಗಳಾದರೆ ವಿಮರ್ಶಿತ ಭಾವನೆಗಳು ಮೌನದ ಮಾತುಗಳಾಗುತ್ತವೆ. ಮನದ ಮಾತು ತಪ್ಪು ದಾರಿಗೆಳೆಯಬಹುದು, ಮೌನದ ಮಾತು ಎಂದೂ ತಪ್ಪು ದಾರಿ ತೋರಿಸದು. ಅಕ್ಷರದ ಪರೀಕ್ಷೆಯನ್ನು ಬರೆದಷ್ಟು ಸುಲಭವಾಗಿ ಜೀವನದ ಪರೀಕ್ಷೆಯನ್ನು ಬರೆಯಲಾಗುವುದಿಲ್ಲ. ಅಕ್ಷರದ ಪರೀಕ್ಷೆಗಳು ಪೂರ್ವ ನಿರ್ಧರಿತವಾಗಿದ್ದರೆ ಜೀವನದ ಪರೀಕ್ಷೆಗಳು ಅನಿರೀಕ್ಷಿತವಾಗಿರುತ್ತವೆ. ಯಾವ ಸೂಚನೆಗಳನ್ನೂ ನೀಡದೆ ಪ್ರತ್ಯಕ್ಷವಾಗುತ್ತವೆ ಮತ್ತು ತನ್ನಿಚ್ಛೆಯಂತೆಯೇ ಫಲಿತಾಂಶವನ್ನು ಘೋಷಿಸಿಬಿಡುತ್ತವೆ. ಅಂತರಂಗದ ಭಾವನೆಗಳಿಗೆ ಚಲಿಸುವ ಶಕ್ತಿ ತುಂಬುವುದು ಬಹಿರಂಗದ ಮಾತುಗಳು. ಭಾವನೆ ಮತ್ತು ಧ್ವನಿ ತುಂಬಿ ಹೊರಕ್ಕೆ ಬರುವ ಮಾತುಗಳಿಗೆ ಅರ್ಥ ಕೊಡುವುದು ಮೆದುಳು. ಆ ಅರ್ಥಗಳಿಗೆ ವಿಶೇಷವಾದ ಅರ್ಥ ಅಥವಾ ಅನರ್ಥವನ್ನು ಕಲ್ಪಿಸುವುದು ಅವರವರ ಮನಸ್ಸು ಮತ್ತು ಬುದ್ಧಿ. ಚಲನಶೀಲತೆ ಮತ್ತು ಯಶಸ್ಸು ಜೊತೆ ಜೊತೆಯಾಗಿ ಹೆಜ್ಜೆ ಹಾಕುವ ಪಾದಗಳಂತೆ. ಒಂದು ಪಾದ ವಿಶ್ರಾಂತಿ ಪಡೆದರೆ ಇನ್ನೊಂದು ಪಾದವೂ ನಿಲ್ಲಲೇಬೇಕು. ಪ್ರತಿದಿನವೂ ಮಾಡುವ ಹೊಸ ಪ್ರಯತ್ನಗಳು ಯಶಸ್ಸನ್ನು ಹತ್ತಿರ ಹತ್ತಿರ ಕರೆದು ತರುತ್ತವೆ. ಜೀವನದಲ್ಲಿ ಯಾರ ಹೊಗಳಿಕೆ ಅಥವಾ ತೆಗಳಿಕೆಗೆ ಪ್ರತಿಕ್ರಿಯಿಸಲೇಬಾರದು. ಒಮ್ಮೆ ಪ್ರತಿಕ್ರಿಯಿಸಿದರೆ ಅದರ ಹಿಂದೆಯೇ ಸಾಲು ಸಾಲಾಗಿ ಮಾತುಗಳ ದಾಳಿ ನಡೆಯುತ್ತವೆ. ನಾವು ಜೀವಿಸಿದಷ್ಟು ಕಾಲವೂ ಪ್ರತಿದಿನ ಪ್ರತಿಕ್ಷಣ ನೆಮ್ಮದಿಯನ್ನು ಕಳೆದುಕೊಂಡು ಬದುಕಬೇಕಾದೀತು. ಚಲನಶೀಲತೆ ಎನ್ನುವುದು ಜಗದ ಮೂಲ ಸ್ವಭಾವ. ನಿತ್ಯ ನಿರಂತರವಾಗಿ ಬದಲಾಗುತ್ತಲೇ ಇರುವ ಜನರ ವರ್ತನೆಗಳಿಂದಾಗಿ ಜಗತ್ತಿನ ಜೊತೆಗೇ ಸಾಗಲು ಅಗತ್ಯವಾಗಿ ಬೇಕಾಗುವ ಗಟ್ಟಿತನವನ್ನು ಪ್ರತಿಯೊಬ್ಬರೂ ಗಳಿಸಿಕೊಂಡಾಗ ಮಾತ್ರ ವೈವಿಧ್ಯಮಯವಾದ ಬದುಕನ್ನು ನಡೆಸಬಹುದು. ಪ್ರತಿ ಘಟನೆಗೂ ಕಾರ್ಯ ಮತ್ತು ಕಾರಣ ಸಂಬಂಧ ಇದ್ದೇ ಇರುತ್ತದೆ. ಕಾರಣವು ಸಕಾರಾತ್ಮಕವಾಗಿದ್ದರೆ ಆಗುವ ಕಾರ್ಯವೂ ಒಳಿತೇ ಆಗಿರುತ್ತದೆ. ಕಾರಣವು ನಕಾರಾತ್ಮಕವಾಗಿದ್ದರೆ ಕಾರ್ಯ ಮತ್ತು ಫಲಿತಾಂಶ ಎರಡೂ ನಕಾರಾತ್ಮಕವಾಗಿರುತ್ತವೆ. ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಚೆನ್ನಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.